ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸರ್, ಈಗ ಸಾಮಾನ್ಯವಾಗಿ ಎಲ್ಲರಿಗೂ ಬಂದು ದುಡ್ಡಿಂದೆ ಮೇಯ್ನು ಫೈನಾನ್ಸ್ ಚೆನ್ನಾಗಾಗಬೇಕು, ಎಲ್ಲರಿಗೂ ಅವಶ್ಯಕತೆ ಐತೆ.
ಹೌದು ಸರ್, ಮೇನ್ ಫೈನಾನ್ಸೇ. ಹೌದು ಹೌದು ಸರ್,
ದುಡ್ಡಿರೋರು ಕೂಡ ದುಡ್ಡನ್ನೇ ಮತ್ತೆ ದುಡಿಬೇಕು ಅಂತ ಆಸೆ ಪಡ್ತಾರೆ.
ಪ್ರೀತಿ ಮಾಡ್ತಾರೆ. ಹೌದು ಹೌದು
ಸೊ ಸಮಾಜ ಹಂಗಿದೆ. ಇಲ್ಲಿ ಮುಖ್ಯವಾಗಿ ನಾವು ಬೇರೆ ಎಲ್ಲ ಇದ್ದರೂ ಅದು ಒಂದು ಸ್ವಲ್ಪ ಸಮಾಧಾನ ಆಗ್ಬೋದು, ಬಟ್ ಮೇಯ್ನ್ ನಮಗೆ ಫೋಕಸ್ ದುಡ್ಡು.
ಹೌದು ಸರ್.
ಸೊ ಈಗ ನಾವು ಕೆಲವೊಂದು ವ್ಯವಹಾರಗಳನ್ನ ಸರ್, ಈಗ ಮನೆಯಲ್ಲಾಗ್ಬೋದು, ಇಲ್ಲ ಆಫೀಸ್ಗಳಲ್ಲಾಗ್ಬೋದು, ಇಲ್ಲ ಸಣ್ಣ ಪುಟ್ಟ ಅಂಗಡಿಗಳು, ಇಲ್ಲ ಶಾಪ್ಗಳಲ್ಲಿ, ಸೊ ಈ ಥರ ಒಂದು ವ್ಯವಹಾರ ಸ್ಥಳಗಳು.
ಅಂಗಡಿಯಲ್ಲಿ ಅದು. ಹ್ಞೂ ಸರ್. ಹೌದು ಸರ್.
ಸೊ ಇಂಥ ಜಾಗಗಳಲ್ಲಿ ನಾವು ಮನೆಗಳಲ್ಲಿ ಮುಖ್ಯವಾಗಿ ನಾವು ಯಾವುದಾದ್ರೂ ಒಂದು ವ್ಯವಹಾರಗಳನ್ನ ಮಾತಾಡಬೇಕು, ಏನೋ ಏನೋ ಒಂದು ಯಾರನ್ನೋ ಕರೆಸಿ ಮನೆಯಲ್ಲಿ ಮಾತಾಡ್ತೀವೋ, ಇಲ್ಲ ನಾವು ಹೋಗಿ ಅವ್ರ ಮನೇಲಿ ಮಾತಾಡ್ತೀವೋ, ಯಾವ ಒಂದು ದಿಕ್ಕುಗಳಲ್ಲಿ ನಾವು ಕೂತು ವ್ಯವಹಾರಗಳು ಮಾಡೋದ್ರಿಂದ ವ್ಯವಹಾರಗಳು ಸಕ್ಸಸ್ ಆಗ್ತವೆ.
ಯಾವ ಸರ್?
ಸೊ ಇದು ಮನೆಯಲ್ಲಿ ಆಗಬೇಕು, ಆಫೀಸಲ್ಲಿ ಆಗಬೇಕು, ಅಂಗಡಿಗಳಲ್ಲೂ ಕೂಡ ವ್ಯಾಪಾರ ಮಾಡೋದಕ್ಕೂ ಕೆಲವು ದಿಕ್ಕುಗಳು.
ಹೌದು ಸರ್.
ಸೊ ಈ ಥರ ಒಂದು ಬಿಸ್ನೆಸ್ ದಿಕ್ಕುಗಳು, ಯಾವ ದಿಕ್ಕಲ್ಲಿ ಕೂತು ನಾವು ವ್ಯವಹಾರಗಳನ್ನ ಮಾಡಬೇಕು ಇದನ್ನು ತಿಳಿಸಿ.
ಯಾ ಸರ್, ಮೂರು ಹೇಳ್ತೀನಿ ಸಪ್ರೇಟ್ ಸಪ್ರೇಟಾಗಿ.
ಹ್ಞೂ
ಫಸ್ಟು ಮನೆಯಲ್ಲಿ ಹೇಳ್ತೀನಿ ಸರ್. ಮನೆಯಲ್ಲಿ ನೀವು ಯಾವುದೇ ಒಂದು ಮಾತುಕತೆ ಅಥವಾ ಯಾವುದಕ್ಕೆ ಕೂತಾಗ ಆ ಮನೆ ಯಜಮಾನು ನೈಋತ್ಯ ದಿಕ್ಕಿಗೆ ಬೆನ್ನು ಮಾಡಿ ಕೂತ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ನೈಋತ್ಯ ದಿಕ್ಕಿಗೆ ಬೆನ್ನು ಮಾಡಬೇಕು, ಅವನ ಮುಖ ಈಶಾನ್ಯ ಕಡೆ ಇರ್ಬೇಕು ಸರ್.
ಹ್ಞೂ ಹ್ಞೂ
ಯಾರು ಉಳ್ದನವರೆಲ್ಲ ಮಾತಾಡ್ತಿರ್ತಾರಲ್ಲ, ಆ ಯಜಮಾನ ಕಡೆ ಮುಖ ಮಾಡಿ ಕೂತ್ಕೋಬೇಕು.
ಹ್ಞೂ ಓಕೆ. ಹ್ಞೂ
ಇವಾಗ ಕೂತ್ಕೊಂಡ್ರೆ ಇವನು ಏನು ಹೇಳ್ತಾನೆ, ಇವನಿಗೆ ಸೆವೆಂಟಿ ಪರ್ಸೆಂಟು ಇದಕ್ಕೆ ಎನರ್ಜಿ ಸಾಥ್ ಕೊಡ್ತದೆ ಅವನಿಗೆ.
ಆ ಮನೆಗಿಂದು ಎನರ್ಜಿ ಹಾಂ ಹಾಂ ಓಕೆ.
ಎನರ್ಜಿ ಅವನಿಗೆ ಪಾಸಿಟಿವ್ ಕೊಡ್ತದೆ. ಅವನು ಹೇಳಿದ್ದು ಕೇಳಬೇಕಪ್ಪ, ಅವ್ನು ಹೇಳಿದ್ದು ಸರಿ ಅನ್ಸದ ಅಂತ ಎಲ್ಲರಿಗೆ ಅನಿಸ್ತದ.
ಅವ್ರ ಮಾತನ್ನೇ ಸಕ್ಸಸ್ ಮಾ ಇದು ಆಯಿತು ಅಂತಾರೆ.
ಹಾಂ, ಏಯ್ ಎಸ್, ನಾವು ಓಟ್ ಹಾಕ್ಬೇಕು ಅವನಿಗೆ, ಅವನು ಅಂದದ್ದು ಸರಿ ಅದ, ಆ ರೀತಿ ಕುತ್ಕೋಬೇಕು ಸರ್.
ಹಾಂ ಓಕೆ.
ನೋಡ್ಕೋಬೇಕು ಅದನ್ನೇ.
ಹ್ಞೂ
ಸೊ ಇವಾಗ ನಮ್ಮ ಕಂಪಾಸಲ್ಲಿ ಡೈರೆಕ್ಷನ್ ನೋಡ್ಕೊಂಡು ಆ ರೀತಿ ಅವನು ಚೇರ್ ಹಾಕ್ಕೊಂಡು ಮಿಕ್ಕಿದ್ರನ್ನ ಅಲ್ಲಿ ಕೂಡಿಸಿ ಅವರು ಬಂದವರು ಏನೋ ಸಜೆಷನ್ ಕೊಡ್ತಾರೆ, ಆಯ್ತಪ್ಪ ಇವಂದೇ ಫೈನಲ್ ಅಂತ ಒಪ್ಕೋತಾರೆ ಸರ್.
ಹ್ಞೂ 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 ಫೈನಲ್ ಅವ್ರ ಕಡೆಯೇ ಸಪೋರ್ಟ್ ಆಗುತ್ತೆ.
ಆ ಸಪೋರ್ಟ್ ಕೊಡ್ತಾ ಅವನು ಹೇಳಿದ್ದು ಒಪ್ಕೋತಾರೆ.
ಸೊ ಇದೊಂದು ಇಂಪಾರ್ಟೆಂಟ್ ಮನೆಯಲ್ಲಿ.
ಸೆವೆಂಟಿ ಪರ್ಸೆಂಟ್ ಸರ್, ಮಿಕ್ಕಿದ ತರ್ಟಿ ಪರ್ಸೆಂಟು ಅವನ ಓನ್ ಕೆಪಬಿಲಿಟಿ, ಅವನು ಮಾತಾಡೋ ವೇ, ಅವನದು ಏನು ಮ್ಯಾಟ್ರ್ ತೊಗೊಂಬಂದಿರ್ತಾನೆ ಅದ್ರ ಮ್ಯಾಗ ಹೋಗುತ್ತೆ ಸರ್.
ಹ್ಞೂ ಆ ಮಾತಾಡೋ ಶೈಲಿ. ಹ್ಞೂ ಹ್ಞೂ ಓಕೆ. ಹ್ಞೂ ಇದು ವ್ಯವಹಾರದ್ದು ಮುಖ್ಯವಾಗಿ ಮನೆಯಲ್ಲಿ.
ವ್ಯವಹಾರದಾಯ್ತು ಸರ್.
ಹಾಂ.
ಹಾಂ, ಇನ್ನೊಂದು ತಾವು ಕಚೇರಿಯಲ್ಲಿ ಹೇಳಿದ್ರಿ ಸರ್, ಆಲ್ರೆಡಿ ಸ್ವಲ್ಪ ಏನು ಮಾತಾಡಿದ್ದೀವಿ ಅದ್ರ ಬಗ್ಗೆ ಸರ್.
ಹ್ಞೂ ಆಫೀಸಲ್ಲಿ. ಹ್ಞೂ ಹ್ಞೂ ಹ್ಞೂ
ಕಚೇರಿಯಲ್ಲಿ ಆ ಟೋಟಲ್ ಆಫೀಸದಲ್ಲಿ ನೈಋತ್ಯದಲ್ಲಿ ಮೇನ್ ಆಫೀಸ್ ಕೂತ್ಕೋಬೇಕು.
ಹ್ಞೂ
ಅವನು ಪೂರ್ವಕ್ಕೆ ಮುಖ ಮಾಡಿ ಕೂತ್ಕೊಳ್ಳಿ, ಟೇಬಲ್ ಹಾಕ್ಕೊಂಡು, ಅಥವಾ ಉತ್ತರಕ್ಕೆ ಮುಖ ಮಾಡಲಿ ಕೂತ್ಕೊಳ್ಳಿ, ಅವನು ನೈಋತ್ಯದಲ್ಲಿ ಕೂತ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಮಿಕ್ಕಿದವರೆಲ್ಲ ವಾಯುದೊಂದು ಬಿಟ್ಟು ಮಿಕ್ಕಿದ್ದು ಈಶಾನ್ಯ ಭಾಗದಲ್ಲಿ, ಆ ಅಗ್ನಿ ಭಾಗ ಸ್ವಲ್ಪ ಬಿಟ್ಟು ಉಳಿದ ಆ ಭಾಗದಲ್ಲಿ ಮಾತ್ರ ಎಲ್ಲರನ್ನು ಕೆಲಸಕ್ಕೆ ಇಟ್ಕೊಂಡ್ರೆ ನೀವು ಏನು ಹೇಳ್ತಾನೆ ಆರ್ಡರ್ ಅವ್ರು ಕೇಳ್ತಾರೆ ಸರ್.
ಹ್ಞೂ ಹ್ಞೂ
ಈ ಬಾಸ್ ಏನು ಏನು ಹೇಳ್ತಾನೆ.
ಇಲ್ಲಿ ಕೆಲಸ ಮಾಡ್ತಾರೆ.
ಮತ್ತು ಇನ್ನೂ ಒಂದು ಅದ್ರಲ್ಲಿ ಮಜಾ ಅಂದರೆ, ಆರು ಗಂಟೆ ಆಯಿತು, ಹೋಗ್ತೀವಿ ಅಂತ ಯಾರು ಅನ್ನೋದಿಲ್ಲ.
ಹಾಂ <laughs> ಓಕೆ.
ಏನು ಸರ್, ಎಂಟು ಗಂಟೆ ಆದರೂ ಹತ್ತು ಮಾಡೋ ಕೆಲಸನೇ ಮಾಡ್ತಾರೆ. ಇವನು ಬಾಸ್ ಆಯ್ತಪ್ಪ ಹೋಗ್ರಿ ಅಂದರೆ, ಇಲ್ಲ ಸರ್ ಇದನ್ನು ಮುಗಿಸಿ ಹೋಗ್ತೀವಿ ಅಂತ ಹೇಳ್ತಾರೆ ಸರ್ ಅವರು.
ಅಂದರೆ ಕೆಲಸ ಕಂಪ್ಲೀಟ್ ಮಾಡಿ ಹೋಗ್ತಾರೆ.
ಕಂಪ್ಲೀಟ್ ಅಲ್ಲದೆ ನಾವು ಅವ್ರಿಗೆ ಮಾಡ್ಬೇಕನ್ನೋ ಹುಮ್ಮಸ್ಸು ಬರುತ್ತೆ ಸರ್ ಅಷ್ಟು. ಆ ಪರ್ಟಿಕ್ಯುಲರ್ ಏರಿಯಾದಾಗ ಕೂತ್ರೆ ಎದ್ದೋಗಲ್ಲ ಅವರು.
ಓಕೆ.
ಇವ್ ಬಾಸ್ ಆಯ್ತಪ್ಪ ಹೋಗ್ರಿ ಅಂದರೂ ಹೋಗೋದಲ್ಲ ಅವರು.
ಹ್ಞೂ
ಸರ್ ಇಲ್ಲ ಇದನ್ನು ಮುಗಿಸ್ಕೊಂಡು ಹೋಗ್ತೀನಿ ಸರ್ ಅಂತ ಅವ್ನಿಗೆ ಹೇಳ್ತಾರೆ, ಬಾಸಿಗೆ ಹೇಳ್ತಾರೆ ಅವರು.
ಹ್ಞೂ
ಆ ಅದು ಪರ್ಟಿಕ್ಯುಲರಾಗಿ
ಸೂಪರ್. ಸೊ ಆ ಮೋಟಿವೇಶನ್ ಕೊಡ್ತದೆ ಆ ಜಾಗ.
ಆ ಜಾಗ ಆ ರೀತಿ ಅವ್ರಿಗೆ ಎನರ್ಜಿ ಕೊಡುತ್ತೆ ಸರ್ ಅಲ್ಲಿ ಕೆಲಸ ಮಾಡೋರಿಗೆ.
ಹಾಂ
ಇವನು ಈ ರೀತಿ ಸ್ವಲ್ಪ ಆರ್ಡ್ರ್ ಇವನು ಆರ್ಡರ್ ಕೊಟ್ಟರೆ ಇವನು ಏನು ಹೇಳ್ತಾನೆ ಒಬೆ ಮಾಡ್ತಾರೆ ಸರ್ ಅವರು.
ಹ್ಞೂ ಅಂದರೆ ವಿಶ್ವಾಸ ಚೆನ್ನಾಗಿ ಇಟ್ಕೋತಾರೆ vaastu ಜೊತೆ.
ಹೌದು ಸರ್, ಬಾಸ್ ಜೊತೆ ಚೆನ್ನಾಗಿ ಅಷ್ಟೇ ನಂಬಿಗಸ್ತ ಆಗ್ತಾರೆ.
ಹ್ಞೂ ಹ್ಞೂ
ಪರ್ಟಿಕ್ಯುಲರ್ ಜಾಗ ಸರ್, ನಾ ಎಲ್ಲ ಅಂತ ಹೇಳೋದಲ್ಲ, ಏ ಎಲ್ಲ ಅದು ಪರ್ಟಿಕ್ಯುಲರ್ ಕ್ಯಾಲ್ಕುಲೇಟ್ ಮಾಡಿ ಬೇರೆ ತೆಗಿಬೇಕು.
ಸೊ ನೀವಲ್ಲಿ ಆ ಜಾಗಕ್ಕೆ ಹೋದಾಗ ಆ ಜಾಗ ನೀವು ಪತ್ತೆ ಮಾಡಿ ಕೊಡ್ಬೋದು.
ಹಾಂ, ಮಾರ್ಕ್ ಮಾಡ್ತೀವಿ, ನೀ ಇದು ಇಷ್ಟು ಇಲ್ಲಿಯವರಿರಲಿ, ಈ ಕಡೆ ಈ ಕೂತ್ಕೊಡ್ರಿ ಹಿಂಗಂತ ಹೇಳ್ಬೇಕು ಸ್ಕೆಚ್ ಮಾಡಿ.
ಹ್ಞೂ ಸೊ ಅದನ್ನು ಡೈರೆಕ್ಷನಲ್ಲಿ ಹೇಳೋಕ್ಕಾಗಲ್ಲ, ಆ ಜಾಗಕ್ಕೆ ಹೋಗಿ ನೋಡಿ ಹೇಳಬೇಕು.
ಸರ್ ಡೈರೆಕ್ಷನ್ದಲ್ಲಿ ಹೇಳ್ಬೋದು, ಬಟ್ ಅವರು ಎಜುಕೇಟೆಡ್ ಗೊತ್ತು, ಕಂಪಾಸ್ ಮ್ಯಾಗ ಮಾಡ್ತಿದ್ರೆ ಹೇಳ್ಬೋದು. ಪ್ಲ್ಯಾನ್ ಕೊಟ್ಟರೆ ಸರ್ ನಮ್ಮ ಡಿಗ್ರಿ ಇಷ್ಟದ, ನಾರ್ತ್ ಟೆನ್ ಡಿಗ್ರೀಸು ಹಿಂಗಿದೆ ಹಿಂಗಿದೆ ಹೇಳಿದ್ರೆ ನಾ ಆಕೆ ಕೂತ್ಕೊಂಡು ಡಿಸೈನ್ ಮಾಡಿ ಇಲ್ಲೇ ಕೂತು ಹೇಳ್ತೀನಿ, ಸ್ಕೆಚ್ ಮಾಡಿ.
ಹ್ಞೂ ಹ್ಞೂ ಆ ಪ್ಲ್ಯಾನಲ್ಲಿ ಸ್ಕೆಚ್ ಮಾರ್ಕ್ ಮಾಡಿ ಕೊಡ್ಬೋದು ನೀವು.
ಇನ್ನೊಂದು ನಮ್ಮಲ್ಲಿ ಒಂದು ಹೊಸ ಸಾಫ್ಟ್ವೇರ್ ಬಂದಿದೆ ಸರ್.
ಹ್ಞೂ
ಒಬ್ಬರು ನಮ್ಮ ಫ್ರೆಂಡ್ ಧಾರವಾಡದವ್ರು ಇದ್ದಾರೆ, ಅವ್ರದ್ದು ಗೂಗಲ್ದಲ್ಲೇ ವಿಡಿಯೋ ಮಾಡಿದ್ರೆ, ಅವ್ರು ವಿಡಿಯೋ ಮಾಡಿಬಿಟ್ರೆ ಅವ್ರ ಮನೆ ಪ್ಲ್ಯಾನನ್ನು ನನಗೆ ಕಳಿಸ್ಕೊಡ್ತಾರೆ ಅವರು ಕಂಪ್ಲೀಟ್.
ಹ್ಞೂ ಹ್ಞೂ ಕಂಪ್ಲೀಟ್ ಸಿಗುತ್ತೆ.
ಈಗ ನಿಮ್ಮದು ಇಲ್ಲಿದೆ ಸರ್, ನೀವು ವಿಡಿಯೋ ಮಾಡಿ ಅವ್ರಿಗೆ ತೋರಿಸಿದ್ರೆ ನಿಮ್ಮದು ಪ್ರತಿಯೊಂದು ರೂಮ್ಸದ ಡಿಸೈನ್ ಮಾಡಿ ಡೋರ್ಸದ ಇಂಥಲ್ಲೇ ಐತೆ ಅಂತ ನನಗೆ ಕೊಡ್ತಾರೆ ಅವರು.
ಹ್ಞೂ ಸೂಪರ್.
ಮತ್ತು ಗೂಗಲ್ದಲ್ಲಿ ಎಷ್ಟು ಡಿಗ್ರಿ ಅದ ಅಂತ ಕೊಡ್ತಾರೆ ನನಗೆ, ಅದ್ರ ಮ್ಯಾಗೂ ನಾವು ಮಾಡ್ಬೋದು.
ಓಕೆ. ಹಾಂ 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 ಮಾಡ್ಬೋದು ಅದು ಕೂಡ ಆಪ್ಷನ್.
ಕೆಲವು ದೂರ ಇದ್ದರೆ out of station out of state ಬಂದಿರ್ತಾವಲ್ಲ ಸರ್, ಎಸ್ ಫಾರ್ನ್ ಅವರಿಗೆಲ್ಲ ನಾವು ಥ್ರೂ ಗೂಗಲ್ದಿಂದ ಸರ್ವಿಸ್ ಕೊಡ್ತಾ ಇರ್ತೀವಿ.
ಹಾಂ, ಹೊರಗಡೆ ಫಾರಿನ್ ಎಲ್ಲಾದರೂ ಹೋದಾಗ. ಹಾಂ ಹ್ಞೂ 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 ಸೊ ಆಪ್ಷನ್ ಇದೆ ಇದು.
ಇದೊಂದು ಒಳ್ಳೆ ಆಪ್ಷನ್. ಹಾಂ, ಒಳ್ಳೆ ಆಪ್ಷನ್ ಇದೆ ಸರ್ ದೂರ.
ಸೂಪರ್. ಇದು ಹೆಲ್ಪ್ ಆಗುತ್ತೆ ಕೆಲವರಿಗೆ.
ಮತ್ತು ಸರ್ ಇನ್ನೊಂದು ಅಂಗಡಿಯಲ್ಲಿ ಈಗ ಸರ್, ಈಗ ಶಾಪ್ದಲ್ಲಿ ಯಜಮಾನ ಯಾವಾಗಲೂ ಈಗ ಒಂದೊಂದು ಒಂದೊಂದು ಫೇಸಿಗೆ ಬರುತ್ತೆ ಸರ್.
ಹಾಂ
ಅದು ಪಶ್ಚಿಮಕ್ಕೆ ಇದ್ದರೆ ಬೇರೆ ಡೈರೆಕ್ಷನ್ ಬರುತ್ತೆ, ಪೂರ್ವ ಎಂಟ್ರೆನ್ಸ್ ಇದ್ದರೆ ಬೇರೆ ಕಡೆ ಕೊಡಬೇಕಾಗತ್ತೆ, ದಕ್ಷಿಣ ಎಂಟ್ರೆನ್ಸ್ ಇದ್ದರೆ ದಕ್ಷಿಣಕ್ಕೆ ಅದ ಸರ್ ನನ್ನ ಅಂಗಡಿ ಮತ್ತು ಇಡಬಾರ್ದು ಅಂತಾರಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇಡಿ ಸರ್.
ಹ್ಞೂ ಹ್ಞೂ ಹ್ಞೂ
ಒಂದು ವರ್ಷ ಸ್ವಲ್ಪ ಅಂಗಡಿ ಸೈಲೆಂಟು, ಆಮೇಲೆ ನಿಮಗೆ ಆ ಮನುಷ್ಯ ಇಷ್ಟು ದುಡಿತಾನ ಆ ಅಂಗಡಿಯಲ್ಲಿ, ಸಾಕಷ್ಟು ದುಡಿತಾನಲ್ಲಿ.
ಹ್ಞೂ ಮಾಡ್ಬೋದಾ?
ಹಾ ಸರ್,
ಯಾಕೆಂದರೆ ದಕ್ಷಿಣನ ಯಾರೂ ಬಯಸಲ್ಲ.
ಯಾರೂ ಬಯಸೋದಿಲ್ಲ ಸರ್. ನಾವು ಹೇಳ್ತೀನಿ ಅದಕ್ಕೆ ಒಂದೇ ಒಂದು ಬಾಗಿಲಿದೆ, ಒಂದು ಕ್ಯಾಲ್ಕುಲೇಷನ್ ಮಾಡಿ ಆ ಡೈರೆಕ್ಷನ್ ನೀ ಅಲ್ಲೇ ಅಡ್ಡಾಡಬೇಕು, ಅಲ್ಲೇ ಇರಬೇಕು, ನೀ ಇಲ್ಲೇ ಕೂತ್ಕೋಬೇಕು ಸರ್.
ಹಾಂ ಹಾಂ
ಒಂದು ವರ್ಷ ದೇಡ್ ವರ್ಷ ಸ್ವಲ್ಪ ಮೈಲ್ಡ್ ಇರ್ತದೆ, ಆಮೇಲೆ ಜೀವನ ಪರ್ಯಂತ ಇಷ್ಟು ಹಾರ್ಡ್ ವರ್ಕ್ ಮಾಡ್ತಾನೆ ಸರ್ ಅವನು, ಊಟ ಸದ್ ಮಾಡೋದಿಲ್ಲ, ಅಷ್ಟು ಕೆಲಸ ಬರ್ತಾವನು, ಬಿಜಿ ವರ್ಕು.
ಅಷ್ಟು ಬಿಸಿ. ಸೂಪರ್. ಸೊ ಇದು ಅವಶ್ಯಕತೆ, ಇದು ಅವಶ್ಯಕತೆ ಐತೆ.
ದಕ್ಷಿಣ ದಿಕ್ಕದಲ್ಲಿ. ಉತ್ತರದಲ್ಲಿದೆ, ಉತ್ತರದಲ್ಲಿ ಒಂದು ಬರ್ತಾ ಮಧ್ಯಭಾಗದಲ್ಲಿ ಅಥವಾ ಈ ಕಡೆ ಬರುತ್ತಾ, ಅದನ್ನು ಕ್ಯಾಲ್ಕುಲೇಟ್ ಮಾಡಿ ಅಲ್ಲಿ ಕೊಡ್ಬೋದು.
ಹ್ಞೂ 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 ಹ್ಞೂ
ಅದು ಆವಾಗ ಬಂದಾಗ ಸರ್ ಅವನ ಪೊಸಿಷನ್ ಚೇಂಜ್ ಆಗ್ತದೆ.
ಹ್ಞೂ
ಪ್ರತಿ ನಾನು ಎಲ್ಲರಿಗೂ ಕಾಮನ್ನಾಗಿ ಒಂದೇ ಹೇಳಕ್ಕೆ ಬರಲ್ಲ, ಆ ಅಂಗಡಿ ಫೇಸ್ ಯಾವ ಕಡೆ ಬರುತ್ತಾ ಅದನ್ನು ನೋಡಿ ಹೇಳ್ತೀವಿ ಸರ್.
ಹ್ಞೂ ಹ್ಞೂ ಅಂದರೆ ರೋಡ್ಗೆ ಎಲ್ಲಿ ಸಿಗ್ತಾ ಇದೆ, ಅಂಗಡಿ ಮುಖ ಯಾವ ಭಾಗ ಇದೆ, ಅದಾದಮೇಲೆ ಅವರು ಓನರ್ ಕುತ್ಕೊಳ್ಳೋ ಜಾಗ ಯಾವುದು,
ಹೌದು ಸರ್, ಹೌದು. ಓನರ್ ಎಲ್ಲಿ ಕೂತ್ಕೋಬೇಕು ಸರ್, ಅದರಲ್ಲಿ ಲೈಟ್ ವೇಟ್ ಎಲ್ಲಿ ಇಡಬೇಕು, ಹೆವಿ ವೇಟ್ಸ್ ಯಾವ ಕಡೆ ಇಡಬೇಕು ಸರ್.
ಐಟಮ್ಸು.
ಐಟಮ್ಸ್ ಇರ್ತಾವೆ, ಮತ್ತೆಲ್ಲ ಕೂಡಿ ಅವನು ಈಶಾನ್ಯಕ್ಕೆ ಹೋಗಿ ವೇಟ್ ಮಾಡಿದ್ರೆ ಅವನ ಅಂಗಡಿ ಸೇಲು ಆಗೋದಿಲ್ಲ, ಮಾರು ಬರೋದಿಲ್ಲ.
ಹ್ಞೂ ಸೊ ಇದು ತೊಂದರೆ ಆಗುತ್ತೆ.
ಹೌದು ಸರ್, ನಾ ಪರ್ಟಿಕ್ಯುಲರ್ ಡೈರೆಕ್ಟ್ ಯಾವ ಮಟೀರಿಯಲ್ ಸೇಲ್ ಆಗ್ಬೇಕಂತ ಹೇಳಿದ್ರೆ ಒಂದು ಡೈರೆಕ್ಷನ್ ಕೊಡ್ತೀನಿ.
ಹ್ಞೂ ಹ್ಞೂ
ಅಲ್ಲೇ ಇಡ್ರಿ. ಎಂಟು ಬೇಡ, ಎಂಟು ಎಂಟರಿಂದ ಹದಿನೈದು ದಿವಸ ಆ ಮಟೀರಿಯಲ್ ಹೋಗ್ತಾ ಇರ್ತೈತಿ.
ಖಾಲಿ ಆಗುತ್ತೆ.
ಇಲ್ಲ ಅವ್ರ ಅಂಗಡಿಯಲ್ಲೇ ಕೇಳ್ತೀನಿ, ಜಾಸ್ತಿ ನಿನಗೆ ಈ ಅಂಗಡಿಯಲ್ಲಿ ನಾನೇ ಹೋಗಿ ಕೇಳಿಬಿಡ್ತೀನಿ, ಇದು ಈ ಮಟೀರಿಯಲ್ ಸೇಲ್ ಆಗುತ್ತಲ್ಪ ಅಂತ ಅವರೇ ಹೇಳ್ತಾರೆ, ಒಪ್ಕೋತಾರೆ, <laughs> ಜಾಸ್ತಿ ಸೇಲ್ ಆಗುತ್ತೆ
ಓಕೆ, ಅಂದರೆ ಆ ಭಾಗದಲ್ಲಿ ಇರೋದ್ರಿಂದ.
ಆ ಭಾಗದಲ್ಲಿಟ್ಟರೆ. ಸರ್ ಇದು ಇವನ್ ಫ್ಯಾಕ್ಟ್ರಿಗೆ ಅಡಾಪ್ಟ್ ಆಗುತ್ತೆ.
ಹಾಂ ಹಾಂ
ಫ್ಯಾಕ್ಟ್ರಿ ಮಾ ಎಲ್ಲ ರೆಡಿ ಮಾಡಿದ್ದ ಮಾಲು ಅಥವಾ ಫೈ ಫಿನಿಶ್ ಗೂಡು ಹೋಗ್ತಾ ಇರೋದಿಲ್ಲ, ಹಾಗೆಯೇ ಸ್ಟಾಪ್ ಮಾಡ್ತಾರೆ, ಅದು ಉಪಯೋಗ ಇಲ್ಲ.
ಹ್ಞೂ ಓಕೆ. ಹ್ಞೂ
ಒಂದು ಪರ್ಟಿಕ್ಯುಲರ್ ಡೈರೆಕ್ಷನ್ದಾಗ ಇಟ್ಟರೆ ಆ ಗಾ ಏನದಲ್ಲ ಎನರ್ಜಿನ ತೊಗೊಂಡು ಹೋಗ್ಬಿಡುತ್ತೆ, immediately you will push out, sale ಆಗಿಬಿಡುತ್ತೆ.
So sale ಆಗುತ್ತೆ. ಸೂಪರ್. ವ್ಯವಹಾರಗಳು ಸ್ಪೀಡಾಗಿ ಆಗ್ತವೆ.
ವ್ಯವಹಾರ ಸರ್ ಫೈನಾನ್ಷಿಯಲ್ ಇಂಪ್ರೂವ್ ಆಗುತ್ತೆ. ಇದ್ರ ಜೊತೆಗೆ ಸರ್ ಒಂದೇ ಅಲ್ಲ, ಆ ಸೇಲ್ ಮಾಡಿ ದುಡ್ಡು ಬರಬೇಕಲ್ಲ ಸರ್, ಅದಕ್ಕೊಂದು ಮತ್ತೆ ಮುಂದೆ ಆಲ್ಟ್ರೇಷನ್ ಮಾಡಬೇಕು.
ಹ್ಞೂ ಬರಬೇಕು, ಬರೀ ಹೋಗೋದಲ್ಲ, ಬರೋದೈತೆ.
ಹಾಂ ಬರಬೇಕಲ್ಲ, ಒಂದು ಸೆಟ್ ಸೆಪ್ಟಿ ಟ್ಯಾಂಕ್ ಮಾಡಬೇಕು, ಏನು ಸರ್ ಅಂಡರ್ಗ್ರೌಂಡ್ ಟ್ಯಾಂಕ್ ಮಾಡಬೇಕು.
ಹೌದೌದು. ಹ್ಞೂ ಹ್ಞೂ
ಸೊ ಧನಾಗಮನ ಕೊಟ್ಟದ್ದು ಬರಬೇಕು ಸರಳವಾಗಿ.
ಹ್ಞೂ
ಇವ್ರು ಕೇಳೋಕ್ಕಿಂತ ಇವ್ರು ಕೇಳೋಕ್ಕಿಂತ ಮುಂಚೆನೇ ಅವನೇ ತಂದು ಕೊಡ್ತಿರ್ಬೇಕು, ಅದು ಆಗಬೇಕು.
ಸೂಪರ್. ಸೊ ಈ ಥರ ವ್ಯವಹಾರಗಳಾಗಬೇಕು.
ಹೌದು ಸರ್,
ಹ್ಞೂ ಸೊ ವೀಕ್ಷಕರೇ, ಇದೊಂದು ರೆಗ್ಯುಲರಾಗಿ ನಾವು ಮಾಡೋ ವ್ಯವಹಾರಗಳು. ಯಾಕಂದರೆ ಎಲ್ಲ ಕಡೆ ಏನೋ ಒಂದು ಸಣ್ಣ ಪುಟ್ಟ ಚಿಕ್ಕದೋ ದೊಡ್ಡದೋ ಗೊತ್ತಿಲ್ಲ, ಬಟ್ ವ್ಯವಹಾರಗಳು ಅನ್ನೋದು ಇರುತ್ತೆ ರೆಗ್ಯುಲರ್. ಎಲ್ಲರ ಜೀವನದಲ್ಲೂ ಏನಾದರೂ ಒಂದು ವ್ಯವಹಾರಗಳು ಮಾಡ್ತಾ ಇರ್ತಾರೆ. ಬಟ್ ಆ ದಿಕ್ಕುಗಳನ್ನ ಸರಿಯಾಗಿ ನೋಡ್ಕೊತ ಆ ವ್ಯವಹಾರಗಳನ್ನ ಮಾಡೋದ್ರಿಂದ ನಿಮ್ಮ ಮಾತುಗಳನ್ನ ಕೇಳೋದಾಗ್ಬೋದು, ನೀವು ಮಾಡೋ ವ್ಯಾಪಾರದಲ್ಲಾಗ್ಬೋದು, ಮನೆಯಲ್ಲಾಗ್ಬೋದು, ಇಲ್ಲ ಫ್ಯಾಕ್ಟ್ರಿಗಳಲ್ಲಾಗ್ಬೋದು. ಸೊ ಡೈರೆಕ್ಷನ್ಸು ನಾವು ಕೂತ್ಕೊಳ್ಳೋದು ಅಂದರೆ ನಮ್ಮ ಒಂದು ಪೊಸಿಷನ್ನು ಅದು ಸ್ಟ್ರಾಂಗ್ ಆಗಿತ್ತು ಅಂದಾಗ ನಾವು ಮಾಡೋ ಕೆಲಸಗಳು ಅಷ್ಟೇ ನೀಟಾಗಿ ಹೋಗ್ತವೆ.
ನಮಗೆ ಎನರ್ಜಿ ಸಾಥ್ ಕೊಡುತ್ತೆ ಸರ್.
ಸೊ ಸಪೋರ್ಟ್ ಆಗುತ್ತೆ. ಇದು ರಾಜು ಗೌಡರವರು ಒಂದು ಅನುಭವ, ಅವರ ಎಕ್ಸ್ಪೀರಿಯೆನ್ಸು, ಅದನ್ನು ನಿಮ್ಮ ಮುಂದೆ ಶೇರ್ ಮಾಡ್ಕೊಂಡಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಡೌಟ್ಸ್ ಇದ್ದರೆ ನೀವು ಅವ್ರ ಜೊತೆ ಫೋನ್ ಅವ್ರನ್ನ ಫೋನ್ ನಂಬರ್ ಕೊಟ್ಟಿರ್ತೀವಿ, ಅವ್ರ ಜೊತೆ ಮಾತಾಡ್ಕೊತ ಅವುಗಳಿಗೆ ಅವ್ರು ಕಂಪ್ಲೀಟಾಗಿ ಅವ್ರಿಗೆ ಗೊತ್ತಿರೋ ನಾಲೆಡ್ಜಲ್ಲಿ ಅವ್ರು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ಸೊ ಇದನ್ನು ಬಳಸ್ಕೋಬೇಕು ಅಂತ ನಾವು ಕೇಳ್ಕೊತೀವಿ. ನೆಕ್ಸ್ಟ್ ಇದೇ ಥರ ಬೇರೆ ವಿಚಾರಗಳನ್ನ ನಾನು ಅವ್ರ ಜೊತೆ ಮಾತಾಡ್ತೀನಿ. ನಮಸ್ಕಾರ.
ನಮಸ್ಕಾರ.